ಕೊನೆಗೂ ಭಾರತಕ್ಕೆ ಸಿಕ್ಕಿದ ಬುಮ್ರಾನಂತಹ ಮತ್ತೊಬ್ಬ ಬಿರುಗಾಳಿಯ ಬಾಲರ್. ಅಗತ್ಯವಿದ್ದಾಗ ಬ್ಯಾಟಿಂಗ್ ಮೂಲಕ ಕೂಡ ಅಬ್ಬರಿಸುತ್ತಾನೆ, ನಿಂತಲ್ಲೇ ಬಾರಿಸುತ್ತಾನೆ ಬೃಹತ್ ಸಿಕ್ಸರ್ಗಳನ್ನು. ಒಂಬತ್ತು ವರ್ಷಗಳಿಂದ ಹುಡುಕುತ್ತಿದ್ದರು, ಆದರೆ ಈಗ ಹೋಗಿ ಭಾರತಕ್ಕೆ ಸಿಕ್ಕಿದ ಬುಮ್ರಾ ಅವರ ಎರಡನೇ ವರ್ಷನ್. ಈಗ ನೂರ ಐವತ್ತು ರನ್ ಬಾರಿಸಲು ಕೂಡ ಕಷ್ಟವಾಗುತ್ತೆ ವಿರೋಧಿ ತಂಡಗಳಿಗೆ. ಇಬ್ಬರ ಹತ್ತಿರ ವೇಗದ ಜೊತೆಗೆ ಅದ್ಭುತ ಯಾರ್ಕರ್ ಕೂಡ ಇದೆ. ಟೀಮ್ ಇಂಡಿಯಾದಲ್ಲಿ ಹಬ್ಬಿತು ಸಂತೋಷದ ಅಲೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಮತ್ತು ಯಾರು ಆ ಆಟಗಾರ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಸದ್ಯಕ್ಕೆ ಭಾರತ ತಂಡ ಬಹಳ ಮುಖ್ಯವಾದ ಪಂದ್ಯಾವಳಿಯತ್ತ ಸಾಗುತ್ತಿದೆ ಹಾಗೂ ಚಾಂಪಿಯನ್ ಟ್ರೋಫಿಗಾಗಿ ಸಿದ್ಧತೆ ನಡೆಸುತ್ತಿದೆ. ಆದರೆ ಸ್ನೇಹಿತರೆ, Team India ಹಲವು ಸಮಯದಿಂದ ಒಂದು ದೊಡ್ಡ ತೊಂದರೆಯನ್ನು ಎದುರಿಸುತ್ತಿದೆ. ಏನೆಂದರೆ Jasprit Bumrah ಒಬ್ಬ ಬಲಿಷ್ಠವಾದ ಆಟಗಾರ ಒಂದು ವೇಳೆ ಇಂಜೂರಿಯಾದರೆ ಅವರ ಬ್ಯಾಕಪ್ ಆಗಿ ಭಾರತ ತಂಡದ ಹತ್ತಿರ ಬೇರೆ ಯಾವುದೇ ಆಪ್ಷನ್ ಇರಲಿಲ್ಲ. ಆದರೆ ಈಗ ಭಾರತ ತಂಡಕ್ಕೆ ಬುಮ್ರಾನಂತಹ ಮತ್ತೊಬ್ಬ ಅದ್ಭುತ ಬಾಲರ್ ಸಿಕ್ಕಿದ್ದಾನೆ. ಈ ಆಟಗಾರ ಕೇವಲ ಉತ್ತಮ ಬಾಲಿಂಗ್ ಅಷ್ಟೇ ಅಲ್ಲದೆ ಅಗತ್ಯವಿದ್ದಾಗ ಅದ್ಭುತ ಬ್ಯಾಟಿಂಗ್ ಅನ್ನು ಕೂಡ ಮಾಡುತ್ತಾನೆ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರ ಬೇರೆ ಯಾರೂ ಅಲ್ಲ, ನವದೀಪ್ ಸೈನಿ. ಎರಡು ಟೆಸ್ಟ್ಗಳು, ಎಂಟು ಓಡಿಐಗಳು ಮತ್ತು ಹನ್ನೊಂದು ಟಿ ಟ್ವೆಂಟಿ ಪಂದ್ಯಗಳನ್ನು ಆಡಿರುವ ಈ ಆಟಗಾರ ದೀರ್ಘಕಾಲದಿಂದ ಕ್ರಿಕೆಟ್ನಿಂದ ದೂರವಿದ್ದಾರೆ ಮತ್ತು ಅದರಲ್ಲೂ ವಿಶೇಷವಾಗಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ. ಇವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ಕೊನೆಯ ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡಿದ್ದರು. ಆದರೆ ಅಂದಿನಿಂದ ಇಲ್ಲಿಯವರೆಗೆ ಅವರು ಟೀಮ್ ಇಂಡಿಯಾದಲ್ಲಿ ಅವಕಾಶ ಪಡೆಯುವ ಹುಡುಕಾಟದಲ್ಲಿದ್ದಾರೆ. ಇವರು ಟೆಸ್ಟ್ನಲ್ಲಿ ನಾಲ್ಕು ವಿಕೆಟ್ಗಳನ್ನು ಹೊಂದಿದ್ದಾರೆ ಹಾಗೂ ಟಿ ಟ್ವೆಂಟಿನಲ್ಲಿ ಆರು ವಿಕೆಟ್ ಮತ್ತು ಅವರ ಹೆಸರಿನಲ್ಲಿ ಹದಿಮೂರು ಓಡಿಐ ವಿಕೆಟ್ಗಳು ಕೂಡ ಇವೆ. ಸದ್ಯಕ್ಕೆ ಅವರು ದುಲೀಪ್ ಟ್ರೋಫಿಯ ಮೂಲಕ ಟೀಮ್ ಇಂಡಿಯಾದಲ್ಲಿ ಮತ್ತೊಮ್ಮೆ ಮರುಪ್ರವೇಶ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಸೈನಿ ಇಂಡಿಯಾ ಬಿ ತಂಡದ ಭಾಗವಾಗಿದ್ದಾರೆ ಹಾಗೂ ಮೊದಲ ಪಂದ್ಯದಲ್ಲಿ ಇಂಡಿಯಾ ಎ ತಂಡದ ವಿರುದ್ಧ ಮೂವತ್ತೊಂದು ವರ್ಷದ ಸೈನಿ ಬಾಲಿಂಗ್ನ ಬದಲಾಗಿ ಬ್ಯಾಟಿಂಗ್ ಮೂಲಕ ಅಬ್ಬರಿಸಿದರು. ಈ ಪಂದ್ಯದ ಬಗ್ಗೆ ಮಾತನಾಡಿದರೆ, ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಲು ಬಂದ ಭಾರತದ ಬಿ ತಂಡ ಒಂದು ಸಮಯದಲ್ಲಿ ಕೇವಲ ತೊಂಬತ್ನಾಲ್ಕು ರನ್ಗಳಿಗೆ ತನ್ನ ಏಳು ವಿಕೆಟ್ಗಳನ್ನು ಕಳೆದುಕೊಂಡಿತ್ತು. ಆದರೆ ನಂತರ ಮುಷೀರ್ ಖಾನ್ ಮತ್ತು ನವದೀಪ್ ಸೈನಿ ತಂಡದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದು ಮಾತ್ರವಲ್ಲದೆ ಮುಷೀರ್ ಖಾನ್ ಇನ್ನೂರ ಇಪ್ಪತ್ತೇಳು ಎಸೆತಗಳಲ್ಲಿ ನೂರ ಐದು ರನ್ ಗಳಿಸಿದರು ಹಾಗೂ ಸೈನಿ ಎಪ್ಪತ್ನಾಲ್ಕು ಎಸೆತಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಗಳಿಸಿದರು. ಸ್ನೇಹಿತರೆ, ಮೊದಲ ದಿನದ ಆಟದ ಅಂತ್ಯದ ನಂತರ ಈ ಇಬ್ಬರು ಆಟಗಾರರು not out ಆಗಿ ಉಳಿದರು ಮತ್ತು ಭಾರತ ಬಿ ತಂಡದ ಸ್ಕೋರ್ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ಎರಡು ರನ್ ಆಗಿತ್ತು. ಈ ಆಟಗಾರ ಬುಮ್ರಾ ಅವರ ಹಾಗೆ ಉತ್ತಮವಾದ ಬಾಲಿಂಗ್ ಅನ್ನು ಕೂಡ ಮಾಡುತ್ತಾನೆ ಮತ್ತು ಅವರ ಈ ರೀತಿಯ ಬ್ಯಾಟಿಂಗ್ನಿಂದ ಕೂಡ ಭಾರತ ತಂಡಕ್ಕೆ ಬಹಳ ಲಾಭವಾಗುತ್ತದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಆಟಗಾರನಿಗೆ ಟೀಮ್ ಇಂಡಿಯಾದ ಮುಖ್ಯ ಟೀಮ್ನಲ್ಲಿ ಅವಕಾಶ ಕೊಡಬೇಕೋ ಬೇಡವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.